ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮ್ಗೆ ಯಾವುದೇ ಥರದ ಕಾಲ್ ಟಿಪ್ ಪ್ರೊವೈಡ್ ಮಾಡಲ್ಲ. ಕಲಿಯೋವಂಥವ್ರು ನಂದು ಈ ಇಪ್ಪತ್ತೈದನೇ ತಾರೀಕಿರೋ ಬ್ಯಾಚ್ಗೆ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ. ಆಲ್ವೇಸ್ ಮಾರ್ಕೆಟ್ ನಿಮಗೆ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಆಲ್ವೇಸ್ ಟಫ್ ಆಗುತ್ತೆ. ಸೊ ಇವತ್ತು ಮಾರ್ಕೆಟು ಟ್ರಿಕ್ಕಿ ಮಾರ್ಕೆಟ್ ಅಂತಲೇ ಹೇಳ್ತೀನಿ ನಾನು. ಸ್ವಲ್ಪ ಟ್ರಿಕ್ಕಿಯಾಗೇ ಇತ್ತು ನನಗೂ ಕೂಡ ಮಾರ್ಕೆಟ್ ಇವತ್ತು. ಅಂತ ಏನು ಈಸಿ ಮಾರ್ಕೆಟ್ ಅಲ್ಲ. ಮಾರ್ನಿಂಗೇ ಒಂದು ಒಳ್ಳೆ ಲಾಸ್ ಮಾಡಿಕೊಂಡು ನಾವು ಓವರ್ ಟ್ರೇಡಿಂಗ್ ಮಾಡಿದ್ದೀನಿ. Over trading in the sense ಇವತ್ತೊಂದು <clears throat> ಟೋಟಲು ನಾಲ್ಕು ಟ್ರೇಡ್ ಮಾಡ್ಕೊಂಡಿದ್ದೀನಿ. ಸೊ ಅದರಲ್ಲಿ ಪ ಲಾಸ್ನ ಕವರ್ ಮಾಡಿ ಕಾಸ್ಟ್ ಟು ಕಾಸ್ಟಲ್ಲಿ ಕ್ಲೋಸ್ ಮಾಡಿದ್ದೀನಿ. ಬ್ರೋಕರೇಜ್ಗೆ ಹೋಗುತ್ತದು, ನೋ ಪ್ರಾಬ್ಲಮ್. ಸೊ ಎಲ್ಲಿ ಹೇಗೆ ಅನ್ನೋದನ್ನು ಗೈಡ್ ಮಾಡ್ತೀನಿ ನೋಡಿ. ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದ್ರೆ ಕಾಲು ಪುಟ್ಟು ಎರಡೂ ಟ್ರೇಡ್ ಮಾಡಿದ್ದೀನಿ. ಸೊ ನಿಮಗೆ ರಿಫ್ರೆಶ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಎಲ್ಲಿ ಟ್ರೇಡ್ ಮಾಡಿದೆ, ಹೇಗೆ ಟ್ರೇಡ್ ಮಾಡಿದೆ ಅದನ್ನು ನಾನು ಗೈಡ್ ಮಾಡ್ತೀನಿ. ಪ್ಯಾನಿಕ್ ಕೂಡ ಆಗಲಿಲ್ಲ ನಾನು, because panic ಆಗೋಂಥ ಸಿಚುವೇಶನ್ ಏನು ಇರಲಿಲ್ಲ ಅಲ್ಲಿ, ಅದಕ್ಕೆ ಪ್ಯಾನಿಕ್ ಕೂಡ ಆಗಿಲ್ಲ. ಸೊ ಎಲ್ಲಿ ಎಕ್ಸಾಕ್ಟಾಗಿ ಇವತ್ತು ಮಾರ್ಕೆಟಲ್ಲಿ ನಾನು ಸ್ಟೂಡೆಂಟ್ಸ್ಗೆ ಕ್ಲಿಯರಾಗಿ ಹೇಳಿದೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆಗಿ, okay let's close the portal, useless ಅದನ್ನು. ಸೊ ಓಕೆ, ಸೊ ಮಾರ್ನಿಂಗ್ ಏನಾದರೂ ಫ್ಲಾಟಿಶ್ ಓಪನ್ ಆಗಿ if it is an a break down and come back for retracement and breakout, ಡೆಫಿನೆಟಾಗಿ ಒಂದು ಟ್ರೇಡ್ ಸಿಗುತ್ತೆ ಅಂತ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಯಾವಾಗ ಟ್ವೆಂಟಿ ತ್ರೀ ಪರ್ಸೆಂಟಿಗೆ ಬಂತು, I took a trade, immediately trade ಎತ್ಕೊಂಡೆ. ಒಂದು ನಾಲ್ಕೈದು ಪಾಯಿಂಟ್ ಪ್ರಾಫಿಟ್ ತೋರಿಸಿದ್ದು, ಇಮ್ಮಿಡಿಯೇಟ್ ಶೂಟಪ್ ಆಯಿತು. ಸ್ಟಾಪ್ ಲಾಸ್ ಇಟ್ಟಿರಲ್ಲ, ಇಪ್ಪತ್ತು ಪಾಯಿಂಟ್ ಎತ್ಕೊಂಡು ಹೋಯ್ತು ನನಗೆ ಅದು. ಸೊ ಆಲ್ಮೋಸ್ಟು ಇಪ್ಪ ಟ್ವೆಂಟಿ ಪಾಯಿಂಟ್ಸ್ ಹತ್ತತ್ರನೇ ಬಂತು. ಸೊ ಅಗೇನ್ ತರ್ಟಿ ಏಯ್ಟ್ ಪರ್ಸೆಂಟಿಗೆ ಬಂದಾಗ ನಾನು again I took a trade, ಓಕೆನಾ. Again same communication things, same logic, thirty eight ಪರ್ಸೆಂಟಿಗೆ ಬಂದಿದೆ, let's take a trade ಅಂತ ತರ್ಟಿ ಏಯ್ಟ್ ಪರ್ಸೆಂಟಿಗೆ ಬಂದಾಗ ಒಂದು ಟ್ರೇಡ್ ಎತ್ಕೊಂಡೆ. Again market hit my loss, total thirty five thousand rupees ಲಾಸಲ್ಲಿ weight ಮಾಡ್ತಾ ಕೂತಿದ್ದೆ. ಸೊ ಮಾರ್ಕೆಟ್ ಇಷ್ಟು ಸ್ಪೀಡಾಗಿ ಮೇಲೋಗಿದೆ ಅಂದರೆ ಮಾರ್ಕೆಟ್ ಇಷ್ಟು ಸ್ಪೀಡಾಗಿ ಕೆಳಗಡೆ ಮತ್ತೆ ಬರೋಲ್ಲ ಅನ್ನೋದು ಗೊತ್ತಿತ್ತು. ರಿಟ್ರೇಸ್ಮೆಂಟಿಗೆ ವೆಯ್ಟ್ ಮಾಡೋಣ ಅಂತ ಆರಾಮ್ಸೆ ಮಾರ್ಕೆಟು ಡೇ ಹೈನ ಬ್ರೇಕ್ ಡೌನ್ ಮಾಡಿ ಇಲ್ಲಿ ರಿಟ್ರೇಸ್ಮೆಂಟ್ ಬಂದಾಗ ಒಂದು ಒಂದು ತೊಗೊಂಡೆ. ಆಲ್ಮೋಸ್ಟ್ ನನಗೆ ಹದಿನೆಂಟು ಪಾಯಿಂಟ್ ಹದಿನೈದು ಹದಿನೆಂಟು ಪಾಯಿಂಟ್ ಕ್ಯಾಪ್ಚರ್ ಮಾಡಿಕೊಂಡೆ. ಸೆಕೆಂಡ್ ವೆಯ್ಟ್ ಮಾಡ್ತಾ ಇದ್ದೆ ಮಾರ್ಕೆಟ್ ಎಲ್ಲಿಂದ ಬರುತ್ತೆ ಅಂತ. Again market retracement twenty five ತೌಸಂಡಿಗೆ ಕೊಡ್ತು. ಸೊ ಇಲ್ಲಿ ನಾನು ಮತ್ತೆ ಅಗೇನ್ ಎಂಟ್ರಿ ಆಗಿದ್ದೀನಿ. ಸೊ ಆಲ್ಮೋಸ್ಟ್ ನಾನು ಲಾಸ್ನ ಕವರ್ ಮಾಡಿ ಕ್ಲೋಸ್ ಮಾಡಿದ್ದೀನಿ. ಸ್ಟಿಲ್ ಮಾರ್ಕೆಟ್ ಬುಲಿಶಾಗಿ ಹೋಗ್ತಲೇ ಇದೆ, ಅದು ಎಲ್ಲಿಗಾರು ಹೋಗಲಿ ಮಾರ್ಕೆಟು. ಸೊ ಇವತ್ತಿಂದು ಲಾಜಿಕ್ ಇಷ್ಟು, ಓಕೆನಾ. ಸೊ ಸ್ಟೂಡೆಂಟ್ಸ್ಗಳಿಗೆ ಬೆಳಗ್ಗೆನೇ ಇಲ್ಲಿ ಲಾಸ್ ಆಗಿರೋದಕ್ಕೆ ತುಂಬ ಮೆಸೇಜ್ಗಳು ನೋಡಿದೆ ನಾನು. ಹೌದು, ನಾನು ನಿಮ್ಮ ಥರನೇ ಸೇಮ್ ಪ್ಲೇಸಲ್ಲಿ ಲಾಸ್ ತೊಗೊಂಡಿದ್ದೀನಿ. ಸೊ ಸಮ್ ಟೈಮ್ ಇದು ತುಂಬ ನೋ ಲೈಕ್ ಏನಂದರೆ ಒಂದು ಐವತ್ತಕ್ಕೆ ಒಂದು ಸಲ ಈ ಥರ ಮಾರ್ಕೆಟ್ ಯೂಟರ್ನ್ ನೋಡೋದಿದ್ದು ನಾನು ನೋಡೋದು ತುಂಬ ರೇರು ಈ ಥರ ಯೂಟರ್ನ್ ನೋಡೋದು. ಸೊ ಯೂಟರ್ನ್ ನೋಡೋದಿದ್ದನ್ನು ನಾವೇನು ಮಾಡಬೇಕು? ಏನೂ ಮಾಡೋಂಗಿಲ್ಲ, ನಮ್ಮ ಸ್ಟಾಪ್ ಲಾಸ್ನ ಕೊಡಬೇಕು. ಕೋ ಸ್ಟಾಪ್ ಲಾಸ್ ತೊಗೊಂಡು ಸುಮ್ಮನೆ ಕೂತ್ಕೊಳ್ಳೋದು ಮಚ್ ಬೆಟರು. ಸೊ ಅದೇ ರೀಸನ್ಗೆ ಮಾರ್ಕೆಟಲ್ಲಿ ಇವತ್ತು ಸ್ಟಾಪ್ ಲಾಸ್ ಹಿಟ್ಟಾದರೂ ಕೂಡ ಮತ್ತೆ ನಾನು ಸ್ಲೋಲಿ ಮಾರ್ಕೆಟ್ ಆಪರ್ಚುನಿಟಿ ಕೊಡ್ತು, ಮೂಮೆಂಟ್ ಕೂಡ ಆಯಿತು. ಸ್ಟಾಪ್ ಲಾಸ್ ಕವರ್ ಮಾಡ್ಕೊಳ್ಳಿಕ್ಕೆ ಒಂದು ಆಪ್ಷನ್ ಕೂಡ ಕೊಟ್ಟಿದ್ದರಿಂದಾಗಿ ಈಸಿ ಆಯಿತು. ಅದು ಆಪ್ಷನ್ ಕೊಟ್ಟಿರಲ್ಲ ಅಂದರೆ ನೋ ಟ್ರೇಡ್ಸ್, ಆಪ್ಷನ್ ಕೊಟ್ಟಿಲ್ಲ ಅಂದರೆ ಇನ್ನೇನು ಮಾಡೋಕ್ಕಾಗತ್ತೆ? ಈಗ ಆಪ್ಷನ್ ಕೊಟ್ಟಿದೆ, ಟ್ರೇಡ್ ಕಂಪ್ಲೀಟ್ ಮಾಡಿದ್ದೀನಿ. ಇಲ್ಲ ಹೋಗಿದ್ರೆ ಲಾಸ್ ಏನಿದೆ ಅದನ್ನು ಲಾಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೆ. ಓಕೆನಾ? ಓಕೆ, ಕಲಿಯೋ ಅಂಥವ್ರು ಇಪ್ಪತ್ತೈದನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲೀರಿ, ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.